ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಬನ್ನಿ, Bigboss kannada ಸೀಸನ್ 12ನ ಲೋಗೋ ಹೇಗಿದೆ ಅಂತ ನೋಡ್ಕೊಂಬರೋಣ. ಅಂತೂ ಇಂತೂ Bigboss ಪ್ರಿಯರಿಗೆ ಬಿಗ್ ಸರ್ಪ್ರೈಸ್ ಸಿಕ್ಬಿಟ್ಟಿದೆ. 79ನೇ ಸ್ವಾತಂತ್ರ್ಯ ದಿನಾಚರಣೆಯಂದು Bigboss ಫ್ಯಾನ್ಸ್ಗೆ ದೊಡ್ಡ ಅಪ್ಡೇಟ್ ಲಭಿಸಿದೆ. Bigboss Kannada season 12 ಕಾರ್ಯಕ್ರಮದ ಲೋಗೋ ಅನಾವರಣಗೊಂಡಿದೆ. ಕಳೆದ ಬಾರಿ ಅಂದರೆ Bigboss Kannada ಸೀಸನ್ 11ರ ಕಾರ್ಯಕ್ರಮದ ಲೋಗೋದಲ್ಲಿ ಬೆಂಕಿ ಹಾಗೂ ನೀರು ಇತ್ತು. ಅದೇ ಥೀಮ್ ಮೇಲೆ ಸ್ವರ್ಗ ವರ್ಸಸ್ ನರಕ ಕಾನ್ಸೆಪ್ಟ್ ಪರಿಚಯ ಮಾಡಲಾಯಿತು. ಇದೀಗ ಹೊಚ್ಚ ಹೊಸ ಸೀಸನ್ Bigboss Kannada season 12 ಕಾರ್ಯಕ್ರಮದ ಲೋಗೋದಲ್ಲಿ ಗಡಿಯಾರ ಇದೆ. ಲೋಗೋದ ಕಣ್ಣಿನಲ್ಲಿ 12 ಎಂದು ಡಿಸೈನ್ ಮಾಡಿರೋದು ಮತ್ತೊಂದು ವಿಶೇಷ. ಪ್ರತಿ ಸೀಸನ್ಗೂ ಆಯಾ ಕಾನ್ಸೆಪ್ಟ್ ಮೇಲೆ ಲೋಗೋ ಡಿಸೈನ್ ಮಾಡೋದು ವಾಡಿಕೆ. ಈ ಬಾರಿ ಲೋಗೋದಲ್ಲಿ ಗಡಿಯಾರ ಇರೋದ್ರಿಂದ ಸಮಯದ ಮೇಲೆ ಏನಾದ್ರೂ ಕಾನ್ಸೆಪ್ಟ್ ಮಾಡಲಾಗಿದೆಯಾ, ಕಣ್ಣಲ್ಲೇ ಕ್ಲಾಕ್ ಇರೋದ್ರಿಂದ ಸ್ಪರ್ಧಿಗಳಿಗೆ ಸಮಯದ ಮಹತ್ವವನ್ನು ತಿಳಿಸಿಕೊಡಲಾಗುತ್ತದೆಯಾ ಎಂಬ ಪ್ರಶ್ನೆ ವೀಕ್ಷಕರ ತಲೆಯಲ್ಲಿ ಕೊರೆಯುತ್ತಿದೆ. ಈ ಬಾರಿ Bigboss ಮನೆ ಮತ್ತೆ ಇನ್ನೋವೇಟಿವ್ ಫಿಲ್ಮ್ ಸಿಟಿಗೆ ಶಿಫ್ಟ್ ಆಗಿದೆ ಅಂತ ಹೇಳಲಾಗುತ್ತಿದೆ. ಇನ್ನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ ಬೃಹತ್ತಾಗಿ ಬಹಳ ವಿಶೇಷವಾಗಿ Bigboss ಮನೆ ತಲೆ ಎತ್ತುತ್ತಿದೆಯಂತೆ. ಒಂದ್ವೇಳೆ ಕ್ಲಾಕ್ ಕಾನ್ಸೆಪ್ಟ್ನಲ್ಲಿಯೇ ಮನೆಯನ್ನ ನಿರ್ಮಿಸಲಾಗುತ್ತಿದೆಯಾ ಎಂಬ ಪ್ರಶ್ನೆ ಉದ್ಭವಿಸಿದೆ. ಸದ್ಯಕ್ಕೆ Bigboss Kannada season 12 logo ಮಾತ್ರ ಅನಾವರಣಗೊಂಡಿದೆ. ಅದು ಬಿಟ್ಟರೆ Bigboss Kannada season 12 ಶುರು ದಿನಾಂಕ ಯಾವಾಗ ಅಂತ ಘೋಷಣೆ ಮಾಡಿಲ್ಲ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ ತಿಂಗಳಿನಿಂದ Bigboss Kannada 12 ಆರಂಭವಾಗಲಿದೆ ಎಂದು ಹೇಳಲಾಗಿದೆ. Bigboss Kannada ಸೀಸನ್ 11ರ ಶೋ ನಡೆಯುವಾಗಲೇ ಇದೇ ನನ್ನ ಕೊನೆಯ ಸೀಸನ್ ಅಂತ kichha Sudeep ಅವರು ಟ್ವೀಟ್ ಮಾಡಿಬಿಟ್ಟಿದ್ದರು. ಆದರೆ ಮತ್ತೆ Bigboss ಶೋಗೆ kichha Sudeep ಅವರನ್ನು ಒಪ್ಪಿಸುವಲ್ಲಿ colours kannada ವಾಹಿನಿ ಯಶಸ್ವಿಯಾಗಿದೆ. ಮುಂಬರುವ 4 ಸೀಸನ್ಗಳಿಗೆ kichha Sudeep ಹೋಸ್ಟ್ ಆಗಿ ಮುಂದುವರಿಯಲಿದ್ದಾರೆ. ಈ ಬಗ್ಗೆ ಈಗಾಗಲೇ ಒಪ್ಪಂದಕ್ಕೆ kichha Sudeep ಅವರು ಸಹಿ ಹಾಕಿದ್ದಾರೆ. ಅನೂಪ್ ಭಂಡಾರಿ ನಿರ್ದೇಶನದ ಬಿಲ್ಲಾ ರಂಗ ಬಾಷಾ ಸಿನಿಮಾದ ಶೂಟಿಂಗ್ನಲ್ಲಿ kichha Sudeep ಅವರು ತೊಡಗಿದ್ದಾರೆ. ಜೊತೆಗೆ ಸುದೀಪ್ ಅವರ 47ನೇ ಸಿನಿಮಾದ ಚಿತ್ರೀಕರಣ ಕೂಡ ಭರದಲ್ಲಿ ಸಾಗುತ್ತಿದೆ. ಇವೆರಡು ಸಿನಿಮಾಗಳ ಶೂಟಿಂಗ್ ಮುಗಿದ ನಂತರವಷ್ಟೇ Bigboss Kannada season 12 ಕಾರ್ಯಕ್ರಮಕ್ಕೆ ಸುದೀಪ್ ಕಾಲಿಡ್ತಾರಾ ಅಂತ ನೋಡಬೇಕಾಗಿದೆ.